ಆ ರೀತಿ ಗಾಳಿ ಬರ್ತಾ ಉಂಟು ಮತ್ತೆ ಅದು
ಅಲ್ಲಿ ನೀ ಯಾಕೆ ಬಂದೆ?
ಅಂತ ನೀವು ಮೂರು ಜನ ಇದ್ದೀರಲ್ಲ ಪಾಪ, ಎಂತ ಮಾಡ್ತೀವಿ?
ಹೌದಾ? ನಿಂದು ಅದೇ ಕೆಲಸ?
ಅಲ್ಲ, ಪಾಪ ಅಷ್ಟೇ ಹೇಗೆ.
ಬೊಗಳ ಎಂತ ವಿಷಯ ಬಂದ್ರೆ?
ವಿಷಯ ಹೇಳುವ? ಮಾತಾಡುವಲ್ಲ. ಏ ವಿಧಿಯೇ, ನನ್ನ ಪಾಲಿಗೆ ಕೂಲಿಯಾದಯ, ಕೂಲಿಯಾದಯ.
ಅಲ್ಲ ಮರೆಯ, ಈ ಪಾಟಿ ಸೆಕೆ ಬೀಳ್ತಾ ಉಂಟು. ನೀವು ವಾರಗಟ್ಟಿ ಸ್ನಾನ ಮಾಡದೇ ಇದ್ರೆ ಕೂರಿ ಆಗದೆ ಮತ್ತೆಂತ ಆಗ್ತದೆ? ಹೋಗು, ಸ್ನಾನ ಮಾಡ್ಕೊಂಡು ಬಾ, ಹೋಗು. ಒಂಜತಿ ನೀ ಬರುವಾಗ ಹೂ ವಾಸನೆ ಬಂತು.
ಅದು ಎಂತ ಗೊತ್ತಾ ಭಾಗವತರೆ, ಹೋದಲ್ಲೆಲ್ಲ ಸರಿಯಾಗಿ ನೀರು ಸಿಕ್ಕರಡಿಲ್ಲ, ಮತ್ತೆ ಎಂತ ಸಾವು?
ಅಣ್ಣ, ನೀರು ಸಿಗುವಲ್ಲಿ ಹೋಗಿ ಸ್ನಾನ ಮಾಡ್ಬೇಕಾ?
ನಂದು ಮಂತ್ರ ಸ್ನಾನ ಯಾವಾಗಲೂ ಒಳ್ಳೆ ಸ್ನಾನ ಅದು. ಒಂದಿಷ್ಟು ಮಾಡಿ ನೋಡಿ ನೀವು, ಅದ್ರ ಯೋಗ್ಯತೆ ಏನು ಗೊತ್ತಾಗ್ತದೆ.
ಹಾಗಲ್ಲ, ಸ್ನಾನ ಮಾಡ್ಬೇಕು.
ಅದೆಂತ ಹೇಳ್ತೀರಲ್ಲ ಮಾರ್ರೆ.
ಅದಲ್ಲ, ವಿಧಿ ನನ್ನ ಪಾಲಿಗೆ ಕ್ರೂರಿಯಾದನೆ.
ಆದನೆ ಆದನೆ.
ಅಲ್ಲ, ಅದು ನಿನ್ನ ಪಾಲಿಗೆ ಯಾಕೆ ಆಗಾಯ್ತದೆ?
ಏನ್ ಮಾಡೋಣ ಹೇಳಿ, ಪ್ರೀತಿ ಪ್ರೇಮದಲ್ಲಿ ಬಿದ್ದೆ, ಎದ್ಕೊಳ್ಳಿಕ್ಕಾಗದೆ ಒದ್ದಾಡ್ತಾ ಇದ್ದೆ.
ಮತ್ತೆ ಅದಕ್ಕೆ ಬಿದ್ದ ಮೇಲೆ ಎಳ್ಳಿಕ್ ಆಗ್ತದನ?
ಪ್ರಯತ್ನ ಮಾಡ್ತಾ ಇದ್ದೇನೆ ಭಾಗವತ್ರೆ.
ಇದು ಹೇಳುದು ಒಂದೇ ದಿನ.
ನೀವು ಹಾಗೆ ಹೇಳ್ತೀರಿ.
ನೋಡು.
ಹುಡುಗಿ ಯಾರು ಗೊತ್ತಾಯ್ತಾ?
ಸುಳ್ಳಲ್ಲ, ಹುಡುಗಿ ಯಾರು ಮರೆ?
ರಾಜ್ಕುಮಾರಿ ರಾಜೇಶ್ವರಿಯನ್ನು ಪ್ರೀತಿ ಮಾಡ್ತಾ ಇದ್ದವ ನಾನು.
ನೀ ಪ್ರೀತಿ ಮಾಡುವ ವಿಚಾರ ರಾಜ್ಕುಮಾರಿಗೆ ಮತ್ತು ಅವ್ರ ಮನೆಯವರಿಗೆ ಗೊತ್ತುಂಟಾ?
ದೇವರಣೆ ಯಾರಿಗೂ ಗೊತ್ತಿಲ್ಲ, ನನಗೆ ಮಾತ್ರ ಗೊತ್ತುಂಟು.
ಗೊತ್ತಿಲ್ಲ, ಇದೊಂದು ಒಳ್ಳೇದಾಯ್ತು ಮರೆ.
ಯಾಕೆ?
ಇದ್ರ ಕೆಲವು ಶ್ರಾದ್ದ ಆಗ್ತಿತ್ತು ನಿಂದು ಇಷ್ಟು.
ನೀವು ಆ ದೃಷ್ಟಿಯಲ್ಲಿ ಯಾಕೆ ಯೋಚನೆ ಮಾಡುದು? ಇನ್ನೊಂದು ದೃಷ್ಟಿಯಲ್ಲಿ ಯೋಚನೆ ಮಾಡಬಹುದಲ್ಲ.
ಇನ್ಯಾವ ದೃಷ್ಟಿ ಅದು?
ಈ ವಿಷಯ ರಾಜ್ಕುಮಾರಿ ರಾಜೇಶ್ವರಿಗೆ ವಿಷಯ ಗೊತ್ತಾಗಿ, ಅಯ್ಯಯ್ಯೋ ನನ್ನನ್ನು ಪ್ರೀತಿ ಮಾಡುವಂತಹ ಹುಡುಗ ಈ ಪ್ರಪಂಚದಲ್ಲಿ ಒಳ್ಳೆ ಹುಡುಗ ಒಬ್ಬ ಇದ್ದಾನೆ ಎನ್ನುವುದಾಗಿ ತಿಳ್ಕೊಂಡು ಓಡಿ ಬಂದು ನನ್ನನ್ನು ತಪ್ಕೊಂಡಿದ್ದಿದ್ರೆ.
ರಾಜ್ಕುಮಾರಿ ಹಣೆಯಲ್ಲೇ ನೀನು ಕಟ್ಕೊಳ್ಳೋ ಯೋಗ ಇದ್ರೆ ಅಂತ ಮಾಡ್ಲಿಕ್ಕೆ ಬರುದಿಲ್ಲ, ಪ್ರಾರಬ್ಧ ಕರ್ಮ ಹೊಣೆ ಅದು.
ಓಹೋ, ನಾವೆಲ್ಲ ಪ್ರೀತಿ ಪ್ರೇಮ ಮಾಡಿದ್ರೆ ಪ್ರಾರಬ್ಧ ಕರ್ಮ ಅಲ್ಲ ಬಿಡಿ, ಆ ವಿಷಯ ಬಿಡಿ. ವಿಷಯ ಅದಲ್ಲ ಸ್ವಾಮಿ.
ಮತ್ತೆ?
ಇದೀಗ ಬಂದಂತ ಸುದ್ದಿ, ರಾಜ್ಕುಮಾರಿ ರಾಜೇಶ್ವರಿಯನ್ನ ಶೋಧನೆ ಕೊಟ್ಟು ಮದುವೆ ಮಾಡುವುದೆನ್ನುವುದಾಗಿ ನಿಶ್ಚಯಿಸಲಾಗಿದೆ ಲಾಗಿದೆ.
ಏನಂತೆ? ಹಾಗಾದ್ರೆ ಒಂದು ಮದುವೆ ಬಂತ ಈಗ?
ಹೌದು.
ಹಾ, ನಾನು ನೀನು ಹೋಗುವಾಗ ನೀ ಎಷ್ಟು ಒಂದು 25 ಆಗ್ತೀಯಾ?
ಓಹೋ, ಈ ವರ್ಷ 70, ಈಗ 75.
ಅದು ಲೆಕ್ಕ ಮಾಡ್ತಾ ಇದ್ರೆ ಆಯ್ತು.
ಶ್ರೀಯುತ 70 ಹಾಕುದಾ? ಇಲ್ಲ, ಅವ್ರ ಬಗ್ಗೆ ನಮ್ಗೆ ಗೊತ್ತುಂಟ. 70ಲ್ಲಿ ಹಾಕುದಿಲ್ಲ, ಒಂದು 20 ಹಾಕ್ಬೋದು.
ಹೇಗೆ?
ಅದು ಕ್ರಮದಂತೆ ಹಾಕುದು ಅವ್ರು.
ಅಡ್ಡಿಲ್ಲ.
70ನ್ನ ಅವ್ರ ಹತ್ರ ತಗೊಳ್ಳೋದು ಇವ.
ಅವ್ರ ಹತ್ರ?
ಅವ್ರ ಹತ್ರ ತಗೊಳ್ಳೋದು. 50 ಕಿಸಿಯಲ್ಲಿ ಹಾಕಂಡ 20ನ್ನ ಅವರಿಗೆ ಕೊಡುದು. ಅಲ್ಲೂ 50 ಲಾಭ ಇವರಿಗೆ.
ಓಹೋ.
ಮತ್ತೆ ನೀವು ಒಳ್ಳೆ ಅವರೇ ಇರ್ಬೋದು.
ಇವ್ರು ಗುರು ಅವರೇನು? ಮುರ್ಕಳಿ ಅಲ್ಲ.
<laughs> ಒಳ್ಳೆಯವ್ರ ಸುದ್ದಿ ಬೇಡ ಈಗ. ಹಾಗಂತ ಶ್ರೀಯುತರು ಒಳ್ಳೆಯವರು, ಎಲ್ಲಿವರೆಗೂ ಒಳ್ಳೆಯವರು ಗೊತ್ತುಂಟಾ?
ಗೊತ್ತಿಲ್ಲ.
ಈ ಮಕ್ಕಳು ತಿಂಡಿ ತಿಂತ ಇದ್ರೆ ಸಾಕು, ಅಲ್ಲಿಗೆ ಹೋದ್ರು ಹೀಗೆ ಮಾಡಿದ್ರು, ಗಡದೆ ಅಂತ ತಿಂಡಿ ಅದ ಇತ್ಕೊಂಬತ್ತು ಅದು ತಿನ್ಕೊಂಡು ಬಂದ್ರು. ಅಂಥವ್ರು ಇವ್ರು ಖರ್ಚು ಮಾಡುವವರು, ಇವರು ಕಾಸಿ ಕಾಸಿ ಗಂಟಾಕೋರು.
ಅಲ್ಲ.
ವಿಷಯ ಬೇಡ. ನಾನು ಯೋಚನೆ ಮಾಡುವುದಲ್ಲ ಸ್ವಾಮಿ, ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನನ್ನನ್ನು ಕಾಪಾಡುವವರು, ನನಗೆ ದಾರಿ ತೋರಿಸುವವರು ಈ ಪ್ರಪಂಚದಲ್ಲಿ ಯಾರು ಇಲ್ಲದೆ ಹೋದ್ರೆ ಶಂಭೋ ಶಂಕರ ಹರ ಹರ ಮಹಾದೇವ ಗೋವಿಂದ ಮುಕು.
ಏನಾಯ್ತಪ್ಪ?
ಹಾ, ನೋಡಿ. ಶಿಲೆಯಲ್ಲಿ ಕಮಲ ಅರಳಿ ಬಂದ ಹಾಗೆ ಕಮಲ ಶಿಲೆ ಬಂದ್ಬಿಟ್ರು.
ಇದು ಒಂದು ಮಂಗ ಎಷ್ಟೊತ್ತಿಗೆ ನೋಡು ನಾನು ಎದುರುಗಡೆ ಸಿಕ್ ಸಾವ್ದಿದ್ದು.
ಇದೊಂದು ಪೆಂಗ ಹುಚ್ಚರಾಗ ಒಂದೇ ಮಾತಾಡ್ತಿರ್ತದೆ, ಯಾರು ಬೇಕಂತಲೂ ಇಲ್ಲ. ಇದೊಂದು ಸಿಕ್ಕರೆ ಸಾಕು ಅವನಿಗೆ, ಕೂಗ್ತಾ ಇರ್ತಾ. ಎಂತಾಗಿದ?
ನಿಂಗೆ ವಿಷಯ ಗೊತ್ತಿಲ್ವೇನೋ?
ಏನು?
ರಾಜ್ಕುಮಾರ್ ರಾಜೇಶ್ವರಿಯನ್ನು ಪ್ರೀತಿ ಮಾಡ್ತಾ ಇದ್ದ ವಿಷಯ ಇದೀಗ ಬಂದಂತ ಸುದ್ದಿ.
ಗೊತ್ತುಂಟು. ಏನು?
ರಾಜ್ಕುಮಾರಿ ರಾಜೇಶ್ವರಿಯನ್ನ ಶೋಧನೆಗೆ ಕೊಟ್ಟು ಮದುವೆ ಮಾಡುವುದು ಎನ್ನುವುದಾಗಿ ನಿಶ್ಚಯಿಸಲಾಗಿದೆ, ಲಾಗಿದೆ.
ಲಾಗಿದೆ, ಲಾಗ್ಲಿಲ್ಲಲ್ಲ.
ಲಾಗ್ಲಿಲ್ಲ.
ಅದೇ ಬುದ್ಧಿವಂತಿಕೆ ಅಂತ ಹೇಳುದು. ಈಗ ಮದುವೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಬಿಟ್ಟರೆ ಮದುವೆ ಆಗಿದೆಯಾ?
ಇಲ್ಲ.
ಮದುವೆಯ ಮಂಟಪದಿಂದಲೇ ಎದ್ದೋದು ಪ್ರಕರಣ ಎಷ್ಟು ಉಂಟು ಮಾರ, ಇದೊಂದು ಕಥೆಯ.
ಹಾ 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 ಹಾ
ಸರಿ ಮಾಡಿ ಆಗ್ತದೆ, ನನಗೆ ಗೊತ್ತುಂಟು. ಈಗ ನೀನು ರಾಜೇಶ್ವರನ್ ಪ್ರೀತಿ ಮಾಡ್ತಾ ಇದ್ದೀಯ. ನೀನು ಪ್ರೀತಿ ಮಾಡ್ತಿರೋ ವಿಷಯ ಅವಳಿಗೆ ಗೊತ್ತುಂಟಾ?
ಗೊತ್ತಿಲ್ಲ ಅಣ್ಣ.
ಅವಳು ನಿನ್ನನ್ನು ಪ್ರೀತಿ ಮಾಡ್ತಾ ಇದ್ಲಾ?
ಗೊತ್ತಿಲ್ಲ.
ಇದು ಒಮ್ಮುಖ ಆಗಿದೆ. ಅವಳು ಪ್ರೀತಿ ಮಾಡ್ತಾಳ ಇದ್ದ ಇಲ್ಲ ಗೊತ್ತಾಗ್ಬೇಕು ಅಂತ ಆದ್ರೆ ಅಂತ ಒಂದು ಘಟನೆ ನಡಿಬೇಕು.
ಏನಾಗ್ಬೇಕು ಹೇಳು?
ಅಂತ ಒಂದು ಸನ್ನಿವೇಶ ಆಗ್ಬೇಕು.
ಏನಾಗ್ಬೇಕು?
ಅದಕ್ಕೆ ತಯಾರಿಯೆಲ್ಲ ನಾನು ಮಾಡ್ತೇನೆ. ಖರ್ಚು ಬಹಳ ಆಗ್ತದೆ.
ಖರ್ಚು ಆಗ್ಲಪ್ಪ, ಹೇಗೂ ಸಾಲ ಮಾಡಿದೆ, ಮತ್ತೆ ಸಾಲ ಮಾಡ್ರೆ ಆಯ್ತು ಅಷ್ಟೇ.
ಅಷ್ಟೇ ಅಲ್ಲ?
ಹೌದು.
ವ್ಯವಸ್ಥೆ ಹೇಗೆ ಮಾಡ್ತೇನೆ. ಯಾರಲ್ಲಿ ದಾಂಡಿಗರು ಬರಲಿ. ನೋಡ, ದಾಂಡಿಗರು, ಅರೆ ಅರೆ, ಅರೆ, ಅರೆ,
ಯಾಕಪ್ಪ ನಮ್ಮನ್ನು ಕರೆಸಿದ್ದು? ಏನಾಗ್ಬೇಕು ನಮ್ಮಿಂದ?
ಅವ ಯಾರು ಮಾರ್ರೆ, ಅವನು ಸ್ವರ ಕೇಳಿದ್ರೆ ಬಡ್ಡಿ ಬಂಗಾರಪ್ಪ ಮಾತಾಡ್ದಾಗಿತ್ತಲ್ಲ.
ಅವನ ಮೊಮ್ಮಗ ಇವ.
ಇಷ್ಟು ತಯಾರಾದ್ ನಾವ?
ಏ, ಅವನು ಸುದ್ದಿ ಹೋಗ್ಬೇಡ, ಬಹಳ ಅಪಾಯಕಾರಿ ಅವ.
ಏಯ್! ಹೆಚ್ಚು ಮಾತಾಡಿದ್ರೆ ಮುಗಿದು ಬಿಡ್ತೆ, ಜಾಗ್ರತೆ.
ಮೋಕ್ಷ ಮಟ್ಟಿ ಭಯಂಕರ ಅವ. ಎಷ್ಟು ಬೇಗ ಮುಗಿಸ್ತಾ ನೋಡ್ತೀರಿ, ಸ್ವಲ್ಪ ಹೊತ್ತು ಹೋಗ್ಲಿ, ಎಷ್ಟಿಷ್ಟು ಮುಗಿಸ್ತಾ ಈಗ. ಹಾಗಲ್ಲ, ಬಹಳ ಅಪಾಯ ಅಂತ ಇರ್ಲಿ. ದಾಂಡಿಗರು ಹಣವನ್ನು ಕೊಟ್ಟರೆ ಏನ್ ಬೇಕಾದ್ರೂ ಮಾಡ್ತೀರಿ. ಹಣ ಪಡೆದು ಹೇಳಿದ ಕೆಲಸ ಮಾಡು. ನೀವು ಕೇಳಿದಷ್ಟು ಹಣವನ್ನು ನಾವು ಕೊಡ್ಲಿಕ್ಕೆ ತಯಾರಿದ್ದೇವೆ. ನಾವು ಹೇಳಿದಾಗ ನೀವು ಮಾಡ್ಬೇಕು.
ಮಾಡ್ತೇವೆ ನಾವು.
ನಾನು ಹೇಳುವುದನ್ನು ಸರಿಯಾಗಿ ಗ್ರಹಿಸಿ ಸನ್ನಿವೇಶವನ್ನು ಕಲ್ಪನೆ ಮಾಡ್ಕೊಳ್ಳಿ, ಎಲ್ಲೂ ತಪ್ಪಬಾರ್ದು.
ಆಯ್ತು.
ರಾಜಕುಮಾರಿ ರಾಜೇಶ್ವರಿ ಒಬ್ಬಂಟಿಯಾಗಿ ದಾರಿಯಲ್ಲಿ ಬರ್ತಾ ಇರ್ತಾಳೆ. ಆ ಸಮಯಕ್ಕೆ ಸರಿಯಾಗಿ ನೀವಿಬ್ಬರು ಹೋಗಿ ಅವಳನ್ನು ಅಡ್ಡಾಯಿಸಬೇಕು. ಅಡ್ಡಾಯಿಸು ಮಾತ್ರ ಅಲ್ಲ, ಇಬ್ಬರು ಸೇರಿ ಅವಳನ್ನು ಬಲಾತ್ಕಾರ ಮಾಡ್ಬೇಕು.
ಮಾಡ್ತೇವೆ ನಾವು.
ನೀವು ಬಲಾತ್ಕಾರ ಮಾಡಿದ ಮೇಲೆ ನೀವು ಮದುವೆ ಆಗ್ತಾನೆ, ಆಯ್ತಾ?
ಆಗ್ಲಿ ಅವ.
ಏ, ಇಲ್ಲಮ್ಮ, ಹಂಗೆ ಅಲ್ಲ. ನಾನು ಯಾವುದೋ ಒಂದು ದೊಡ್ಡ ವಿಶೇಷವಾದ ವಿಷಯ ಹೇಳ್ತಾನೆ ಅಂತ ಏ ಮಾಡ್ಕ ಕೇಳ್ತಾ ಹೋದೆ. ನಾನು ಕಲ್ಪನೆ ಮಾಡ್ಕೊಂಡಿದ್ದೆ ಒಂದು, ಇವ್ ಹೇಳುವುದು ಒಂದು. ನಾನು ಅವಳನ್ನು ಮದುವೆ ಆಗಬೇಕು ಅಂತಿದ್ದೇನೆ, ಇವರು ಮೊದಲು ಹೋಗಿ ಇಬ್ರು ಬಲಾತ್ಕಾರ ಮಾಡೋದಂತೆ, ಆಮೇಲೆ ನಾನು ಹಾಗೆ ನಿನ್ನ ಕಟ್ಟಿಗೆ ಕೋಳಿ ಪಡೆ ಮಾಡಿ ಹಾಗೆ.
ಏ, ಇಲ್ಲಿ ಬಂದು ಸಾಯ ಇಲ್ಲಿ.
ಹೊಡೆದೇನ?
ಇದೇನು?
ಹೊಡಿತ.
ಹೊಡೆದ ಹಾಗೆ ಮಾಡಿದನು.
ಹೊಡೆಯುವುದು ಬೇರೆ, ಹೊಡೆದಾಗ ಮಾಡೋದು ಬೇರೆ. ಸನ್ನಿವೇಶ ಅಂದ್ರೆ ಏನು?
ನಟನೆ.
ನಟನೆ. ಅಲ್ಲಿ ಬಲಾತ್ಕಾರವೇ ಮಾಡುವುದಲ್ಲ, ಬಲಾತ್ಕಾರ ಮಾಡ್ಲಿಕ್ಕೆ ಮುಂದಾಗುದು ಅಂತ ಸನ್ನಿವೇಶ.
ಅಷ್ಟೇ. ಸರಿ ಮಾಡಿ ಹೇಳಿ ಮರೆ ಅವರಿಗೆ.
ಆ ಮುಂದಾದ ತಕ್ಷಣದಲ್ಲಿ ಇವು ಬರ್ತಾನೆ.
ಯಾರು?
ಅಣ್ಣರು ಬರ್ತಾರೆ ಎಷ್ಟೊತ್ತಿಗೆ.
ಹೌದಾ?
ಯಾರು ಹೇಳಿಲ್ಲ, ಅವನು ಹೇಳ್ತಿರ್ತಾ ಇದ್ದಾನೆ.
ಸಾಯ ಮರೆ.
ವಿಷಯ ಅವ ಬಂದು ತಡಿತಾನೆ. ತಡೆದು ಮಾತ್ರ ಅಲ್ಲ, ನಿಮಗೆ ನಾಲ್ಕು ಹೊಡೆದಾಗ ಮಾಡ್ತಾನೆ.
ಹೊಡೆದಾಗ ಮಾಡುದು.
ಅವನು ಹೊಡೆದಾಗ ಮಾಡುದಷ್ಟೇ, ಮತ್ತೆಲ್ಲ ಹೊಡೆದಿಲ್ಲ ಅವ.
ಅದೆಲ್ಲ ಕೇಳ್ತಾರೆ ಅವ್ರೀಗ.
ವಿಷಯ ಹಾಗಂತ ನೀವು ನಿಮ್ಮ ಪ್ರಾಮಾಣಿಕತೆಯನ್ನು ಎಲ್ಲ ಬಿಡಬೇಡಿ. ಅವನು ಹೊಡೆದಾಗ ಮಾಡ್ದಂತ ಹೇಳಿ ನೀವು ಪಡೆದಂತ ಹಣಕ್ಕೆ ನ್ಯಾಯ ಕೊಡಿ.
ಆಯ್ತು.
ನೀವು ಹಿಂದೆ ಮುಂದೆ ನೋಡುದು ಬೇಡ, ಅವನು ಮುಸುಡಿಗೆ ಸರಿಯಾಗಿ ಬಿಡಿ.
ಅಷ್ಟು ಮಾಡ್ತೇವೆ ನಾವು.
ಲೋಕ ಹೊಡೆತ ತಿನ್ನುವುದು ಯಾಕೆ? ಇಲ್ಲೇ ಇದ್ದಾರಲ್ಲಪ್ಪ, ಇಲ್ಲೇ ಹೊಡಿಲಿಕ್ಕೆ ಹೇಳು ನನಗೆ.
ನಿನ್ನ ಕರ್ಮ. ಸನ್ನಿವೇಶ ಮಾರ್ಮಿಕವಾಗಿ ಬರ್ಬೇಕು. ಆಗ ಅವ್ರು ಹೊಡಿಬೇಕು, ನೀನು ಬೀಳ್ಬೇಕು, ಮತ್ ನೀನು ಹೇಳ್ಬೇಕು.
ಅದು ಹೇಳ್ತೇನೆ
ಮತ್ ನಾಲ್ಕು ಹೊಡೆದಾಗ ಮಾಡಿ ನೀವು ಹೊಡೆದಾಗ ಮಾಡ್ತಾನೆ ಅವ. ನೀವು ಮಾತ್ರ ರಕ್ತ ಬರೋರು ಹೊಡಿಬೇಕು.
ಅಷ್ಟು ಮಾಡ್ತೇವೆ ಬಿಡಿ.
ಕೈಯಲ್ಲಿ ಉಂಟಲ್ಲ ಕತ್ತಿ.
ಹೌದು.
ಇಲ್ಲೆಲ್ಲ ಕಡಿಲಿಕ್ಕೆ ಹೇಳು, ಮತ್ತೆ ಅಲ್ಲಿ ಹೋಗಿ ಕಡಿಯುವುದು ಯಾಕೆ?
ನಿನ್ನ ಕರ್ಮ. ಸನ್ನಿವೇಶ ಮಾರ್ಮಿಕ.
ಒಳಗೆ ಹೋಗು.
ಹಾಗೆ ಅವ್ರು ಹೊಡೆದಾಗ ರಕ್ತ ಬರ್ಬೇಕು. ಪುಳು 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 ರಕ್ತ ಬರ್ತಾ ಇರ್ಬೇಕು.
ಓ, ಶಬ್ದನೂ ಬರ್ಬೇಕು, ಪುಳು ಪುಳು.
ಆ ಕಡೆ ಅವಳು ನೋಡ್ತಾಳೆ, ನೀ ಮತ್ತೆ ಹೇಳ್ಬೇಕು, ಮತ್ತೆ ಹೊಡೆದಾಗ ಮಾಡ್ಬೇಕು, ಅವ್ರು ಮತ್ತೆ ಹೊಡಿಬೇಕು, ಮತ್ತೆ ನಿನ್ನ ಮೈಯಲ್ಲಿ ಪುಳು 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 ರಕ್ತ ಬರ್ತಾ ಇರ್ಬೇಕು.
ಅದೇ ಆ ಪುಳು ಪುಳು ಶಬ್ದ ಬಿಟ್ಟು ಮಾತಾಡ, ರಕ್ತ ಬಂದ್ರೆ ಸಾಕು, ಆ ಪುಳು ಪುಳು ಬೇಡ.
ಆಯ್ತು, ಅದೇ ಹಾಗೆ ರಕ್ತ ಬರುವಾಗ ಆ ಕಡೆಯಿಂದ ಅವಳಿಗೆ ಏನಾಗ್ತದೆ? ನನ್ನ ಮಾನವ ಪ್ರಾಣ ಉಳಿಸ್ಲಿಕ್ಕೆ ಎಷ್ಟೆಲ್ಲ ಒದ್ದಾಟ ಮಾಡ್ತಾ ಇದ್ದಾನೆ, ನಿಜವಾಗಿ ಗಂಡನಾಗಿಯೋ ಗಂಡಾಗಿ ಬರ್ಲಿಕ್ಕೆ ಇವನೇ ಯೋಗ್ಯ ಅಂತ ಅವಳು ಲೆಕ್ಕ ಹಾಕ್ತಾಳೆ.
ಹೌದಾ?
ಆಗ ಅವಳ ಪ್ರೀತಿ ಹುಡ್ತದೆ ಹಾಗೆ.
ಹೌದಾ? ಅಲ್ಲಿಗೊಂದು ಒಳಗೊಂದು ಒಳ್ಳೆ ಪದ್ಯ ಇರ್ಲಿ.
ಏನು?
ಎನ್ನ ಮಾನವ ಕಾಯ್ದ ಪುಣ್ಯಾತ್ಮ ಇವನು.
ಒಂದು ಕೆಲಸ ಮಾಡು, 15,000 ಕೊಡು, ಇವರು ಮೂವರು ನಾನು ಕಳಿಸಿ ಕೊಡ್ತೇನೆ ಅಲ್ಲಿಗೆ. ಅಲ್ಲಿ ಪದ್ಯ ಹೇಳಲಿಕ್ಕೆ ಮಾಡಿರ್ಬೇಕಲ್ಲ.
ಎಂತ ಮಾತಾಡ್ತೀಯ ನೀನು?
ಹುಚ್ಚ. ಅವ್ರು ಅದಕ್ಕೆ ಬರ್ತಾರ? ಹಾ.
ಬೇಡವಾ?
ಬೇಡ.
ಮದುವೆ ಕರೆಸೋಲ್ಲ.
ಅದು ಮಾಡುವ. ಇಷ್ಟು ನೀವು ಮಾಡಿದ್ರೆ ಎಷ್ಟು ಕೇಳ್ತೀರಿ ಹಣ?
42,000.
ಅಷ್ಟು ಬೇಕು. 42 ಹೆಚ್ಚಾಯ್ತು, 40ಕ್ಕೆ ಮಾತಾಡು. 2,000 ನಂಗೆ ನಿಂಗೆ ಖರ್ಚಿಗೆ ಬೇಕು, ನಾಳೆ ಎಲ್ಲರೂ ಕೂತ್ಕೊಳ್ಳುವ ಇಬ್ರು.
ಇವತ್ತಿನವರೆಗೆ ಒಂದೇ ನಾಣೆ ಖರ್ಚು ಮಾಡಿ ಗೊತ್ತುಂಟ ನಿನಗೆ? ಮತ್ತೆ ಕೂತ್ಕೊಳ್ಳುವ. ನಿನಗೆ ರಾಜಕುಮಾರಿ ಬೇಗ ಖರ್ಚು ಮಾಡ್ಲಿಕ್ಕೆ ಆಗುದಿಲ್ವಾ? ಕೊಡಲಿ.
ಮತ್ತ
42,000 ಕೊಡ್ತಾರೆ. ನೀನ್ ನಾಳೆ ಹೊಡೆಯುವುದು ಹೇಗಂತ ತಾಲೀಮ್ ತಗೋ.
ತಾಲೀಮ್.
ತಲೆ ಹಾಳಾಗಿ ಹೋಯ್ತು ಅವನಿಗೆ. ಇರಲಿ, ಇಂಥದ್ದೊಂದು ಬೇಕಾಗ್ತದೆ. ಹಾಗಂತ ಅವ ಪ್ರಾಮಾಣಿಕ, ಆಡದ ಮಾತು ತಪ್ಪುದಿಲ್ಲ.
ಹೌದಾ?
ನಿಮ್ಗೆ ಹಣ ಕೊಟ್ಟೇ ಕೊಡ್ತಾನೆ. 42,000 ಅವನು ಕೊಡ್ತಾನೆ, ಅದಕ್ಕೆ ನಾನು 8,000 ಸೇರಿಸಿ ಕೊಡ್ತೇನೆ.
50 ಆಯ್ತಲ್ಲ.
ಅವ ಬಂದಾಗ ಹಿಂದೆ ಮುಂದೆ ನೋಡ್ಬೇಡಿ, ಸರಿಯಾಗಿ ಕೊಡಿ.
ಅಷ್ಟು ಮಾಡ್ತೇವೆ.
ಅವನಿಗೆ ಪ್ರೀತಿ ಪ್ರೇಮ ಚಟ ಇವತ್ತು ಬಿಟ್ಟು ಹೋಗ್ಬೇಕು ಅವ್ನು ಹುಚ್ಚು.
ಹೌದಾ?
ಹೌದು. ಯಾಕೆ ಅಂತ ಹೇಳ್ತೇನೆ.
ಯಾಕೆ? ಅಬ್ಬ.
ಮಾರಕಟಾರಿಯನು ಮಾರಕಟಾರಿಯ ನಿಲ್ಲು, ಮತ್ತೇರಿದ ತೊಡೆಯಲಿ ಕೊಲ್ಲ. ತೀರಿಸು ದಾಹವ ನೀಗ ಮನವೇರಿದೆ ಬಾರಿನಗೀಗ.
ರಾಜ್ಕುಮಾರಿ ರಾಜೇಶ್ವರಿ, ಹೆದರಬೇಕಾದ್ದಿಲ್ಲ, ಬೆದರಬೇಕಾದ್ದಿಲ್ಲ. ನಿನ್ನ ಮಾನವನ್ನು ಪ್ರಾಣವನ್ನು ನಾನು ರಕ್ಷಣೆ ಮಾಡ್ತೇನೆ. ನಿಂತ್ಕೋ ಅಲ್ಲಿ. ಪಾಪಿಗಳೇ, ಏನ್ ಮಾಡ್ತಾ ಇದ್ದೀರಾ?
ಬಲಾತ್ಕಾರ.
ಹೆಣ್ಣಿನ ಮೇಲೆ ಬಲಾತ್ಕಾರವೇ?
ಹಾ.
ನಾನಿರುವಾಗ ನೀವು ಮಾಡ್ಸಾವುದಿಲ್ಲ.
ಇಷ್ಟು ವರ್ಷ ಇದೇ ಮಾಡುತ್ತಾ ನೀನು?
ಸುಮ್ಮನೆ ಸಾಯ ಈಗ.
ಏ.
42,000 ಕೊಟ್ಟಿದ್ದೆ, ಹೊಡೆದಂಗೆ ಮಾಡಿ.
ಪರಮ ಭೀಕರ ಕದನ ನಡೆಯುತ್ತೀರಿ ಪರದಿ ಭೀಷ್ಮನ ತೆರದಿ ಬಂದನು ವಾಸುಕಿ. ಮುಕ್ಕುವೆ ಜಗವನ್ನು ಸಿಕ್ಕಿನ ಗರಗಡೆ, ಮುಕ್ಕುವೆ ಜಗವನ್ನು ಸಿಕ್ಕಿನ ಗರಗಡೆ
ಏನು ಆಶ್ಚರ್ಯ ಇದು!
ಆ.
ಹಸ್ತಿನೆಯ ಸಿಂಹಾಸನಕ್ಕೆ ಅಪಚಾರ ತಂದವರು ಯಾರು ಅಂತ ಲೆಕ್ಕ ಹಾಕಿದರೆ ಕಾಶಿಯ ರಾಜ ಪ್ರತಾಪ ಸೇನ.
ಹಾ. ಹಾ.
ಬಂದು ನಿಂತಿದ್ದೇನೆ.
ಅಬ್ಬ.
ತಕ್ಕ ಮದ್ದರಿತೇನೆ.
ಹಾ ಹಾ.
ತರುಣಿಪ್ಪತ್ತನ್ನು ಜಯರಾಲಿಸಿ
ಹಾ ಹಾ.
ಏರಿರಿ ಎನ್ನಯ ಆಲಿಸು ಮಾರಾಯ.
ಹಾ. ಬರ್ತ ಬರ ಹೋಗ್ಮೇಲೆ ಬರ್ತ. ಈಗ ಸನ್ನಿವೇಶ ಸಂದರ್ಭ ಕಲ್ಪನೆಯಲ್ಲಿ ಅಂತ ನೀನು ಭೀಷ್ಮನ ವೇಷ ಅದು ಎಂತ ಕಾಶಿ ಮಂಟಪ ಸ್ವಯಂವರ ಸ್ವಯಂವರ ಬಲಾತ್ಕಾರ ಆಗ್ತಾ ಉಂಟು. ವಾಸ್ತವಕ್ಕೆ ಬರ.
ವಾಸ್ತವ ಬರ್ತೆ ಏನೋ.
ಅಯ್ಯಪ್ಪ, ಅಯ್ಯಯ್ಯೋ, ಅಯ್ಯಯ್ಯೋ.
ಏನಪ್ಪ, ನಿನಗೆ ಸೀಮಂತೂರು ಮಣ್ಣಂದ್ರೆ ಬಹಳ ಇಷ್ಟವೇ? ಎಂತಾಯ್ತಾ?
ಈಗ 42,000 ತನಕ ನಂಗೆ ಹೊಡೆದಲ್ಲ ಈ ಪಾಪಿ ಮಕ್ಕಳು.
ನಿನಗೆ ಹೊಡೆದ್ರ?
ಸಮ ಹೊಡೆದ್ರು.
ಹೊರದ್ ನಿಲ್, ನಾನು ವಿಚಾರ ಮಾಡ್ತೇನೆ. ಎಲ್ಲ ಪಾಪಿಗಳೇ, ಪಾಪದವನಿಗೆ ಹೊಡೆದಿರಾ? ಸರಿ ಆಯ್ತು. ಪಾಪಿ ಮಗ ರಾಜೇಶ್ವರನ ಪ್ರೀತಿ ಮಾಡ್ತಾ ಇದ್ದಾನೆ. ಅವನಿಂದ ಮೊದಲೇ ಪ್ರೀತಿ ಮಾಡ್ತಿದ್ದವ ನಾನು. ಅದಕ್ಕೆ ಈ ವ್ಯವಸ್ಥೆ, ಅವನ ಹಣದಲ್ಲೇ ಅವನಿಗೆ ವ್ಯವಸ್ಥೆ.
ಹೆಚ್ಚು.
ಎಂಟು ಮಾತ್ರ ಕೊಟ್ಟೆ ಅಂತ ಮತ್ತೆ ನಂಗೆ ಹೊಡಿಲಿಕ್ಕೆ ಹೋಗ್ಬೇಡಿ. ಕೈ ಎತ್ತ ಮಾಡ್ತೀನಿ, ಹೊಡೋಗ್ಬಿಡಿ.
ಅನಿಕರುಳಾದ ಶಿಶಿರದೈನೊಂದು ವೀರ ವಿಕ್ರಮಿಯನ್ನ ಕೆಣಕುದ. ವೀರ ವಿಕ್ರಮಿಯನ್ನ ಕೆಣಕುದ ಸೇರಲೇದಗೆ ನಿವಾಸವ. ಬೋರನನ್ನೇ ಬಾರ ಬಿಡಿಯುತ್ತ ಸಾರಿಯಿಂದ.
ನಿಲ್ಲಿಸಿ! ಜಲ ದುಷ್ಟರೇ, ಅಬಲೆಯಾಗಿರುವಂತಹ ಹೆಣ್ಣಿನ ಮೇಲೆ ಬಲಾತ್ಕಾರಕ್ಕೆ ಮುಂದಾಗ್ತಾ ಇದ್ದೀರಾ?
ಹೌದಾ?
ಒಬ್ಬೊಬ್ಬರ
ಇದು ಎಂತ ಸುಡುಗಾಡು ಮಾರೇ ಇದು? ಸನ್ನಿವೇಶ ಸೃಷ್ಟಿ ಮಾಡಿದವರೇ ನಾನು. ಇವು ಯಾಕೆ ಬಂದು ಸತ್ತ ಮಾರೇ ಇವ? ಇದು ಎಂತ ಕತೆ ಆಯ್ತು ಅಂತ ಏನೋ ಹೆಚ್ಚು ಕಡಿಮೆ ಆಗಿದೆ ಮಾತ್ರ. ವಿಚಾರ ಮಾಡು. ನೀ ಎಷ್ಟು ಹಣ ಕೊಟ್ಟೆ?
42,000 ಸಾಲ ಮಾಡ್ಕೊ ಕೊಡ್ಸತ್ನಲ್ಲ ನಾನು.
42,000 ನೀನು ಕೊಟ್ಟೆ?
ಹೌದು, ಹತ್ತು.
8,000 ನಾ ಕೊಟ್ಟೆ. ಕೊಟ್ಟು 50,000 ಬೋಜೆ ಆಯ್ತು. ಹೌದಲ್ಲ ಮಾರಾಯ? 42,000 ನೀನು ಕೊಟ್ಟರು ನೀನು ಹೊಡೆದ್ರಲ್ಲ ಅವರು.
ಹೌದು.
ನನಗೂ ಹೊಡೆದ್ರು. ಇವು ಕೈ ಎತ್ತ ತಕ್ಷಣ ಓಡ್ ಹೋಗ್ತಾರೆ ಅಂತ ಆದ್ರೆ ಇವ 1 ಲಕ್ಷ ಕೊಟ್ಟಿದ್ನೇ ಹೇಗೆ?
ಎಂತದು ಆಯ್ತು ಇಲ್ಲಿ.
ಇಬ್ಬರ ಜಗಳ, ಮೂರನೇವನಿ ಲಾಭ. ಮರ್ಯಾದೆ ಪ್ರಶ್ನೆ, ಮಾತಾಡೋದು ಬೇಡ, ಹೋಗ್ತಾ ಇರುವ.
ಟಿಂಗ್ ಟಿಡಿಂಗ್.
ಎಲ್ಲಿ ಬಂತು ಮಾರ್ರೆ? ನಾವು ಮೂಲಕ್ಕೆ ಬಂತ ಹೇಗೆ? ಇದು ಅಡ್ಡಾಗ್ತಾ ಉಂಟಲ್ಲ, ಸುಂಕ ವಸೂಲಾತಿ ಕೇಂದ್ರದಲ್ಲಿ ಗಾಡಿ ಹೋಗುವಾಗ ಟುಯ್ಕ್ ಅಂದ ಹಾಗೆ.
ಹೌದು.
ಇದು 60ರ ಸಂಭ್ರಮ.
ಸಂಭ್ರಮ ಸಂಭ್ರಮ.
ಕರ್ಮ.
ನಿಮ್ಮನ್ನು ನೋಡುವಾಗ ಅಯ್ಯೋ ಪಾಪ ಅನಿಸ್ತಾ ಉಂಟು. ಮೊದಲು ಮನೆಗೆ ಹೋಗಿ ಆಮೇಲೆ ಎಣ್ಣೆ ಹಾಕಿ.
ಏ! ಎಣ್ಣೆ ಸುದ್ದಿ ಮಾತಾಡು ಮತ್ತು ಸುಂಡಿಗೆ ದೀಪೆ ಲಡ್ಡು.
ಎಂತದ? ಏನಂತ ನಾವು ಎಣ್ಣೆ ಹಾಕ್ಬೇಕಂತ?
ಅದ?
ಎಣ್ಣೆ ಹಾಕ್ಬೇಕಂತ?
ಹಾ.
ಇವ ನಮ್ಗೆ ಹೇಳುದ ಎಣ್ಣೆ ಹಾಕುವ ವಿಷಯದಲ್ಲಿ? ಅವ ಹೇಳ್ದೆ ಹೋದ್ರು ಒಳಗೋಗಿ ನಾವು ಇಬ್ರು ಹಾಕುದು ಈಗ ಎಣ್ಣೆ. ಸೇಮ್ರೆ ಮಾಯ್ ಸೇಮ್ರೆ ಮಾಯ್.
ಇವತ್ತೇ ಕೊನೆ, ನನ್ನ ನೋಡಿ ನೀ ಬರ್ಲಿಕ್ಕಿಲ್ಲ.
ಮೈ ಕೈಗೋ.